ಹಾಯ್ ಹಲೋ ನಮಸ್ಕಾರ kalaburagi ಮಂದಿಗೆ. ನಾವಿವತ್ತು ಬಂದಿದ್ದೀವಿ ನಮ್ಮ ಕಲಬುರಗಿಯಲ್ಲಿರುವಂಥ ವೀರು ಅಪ್ಲಯನ್ಸ್ ಶಾಪಿಗೆ. ನಿಮಗೆ ಇಲ್ಲಿ ಪ್ರೀಮಿಯಂ ಬಟ್ಟೆಗಳು ಇವರ ಹತ್ರ ಈ ಶಾಪಲ್ಲಿ ನಿಮಗೆ ಸಿಗುತ್ತದೆ. ಇಲ್ಲಿ ಯಾವ ಯಾವ ಥರ ಕಲೆಕ್ಷನ್ ಇದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಬಂದು ರಾಕೇಶ್ ಅಂತ.
ಸರ್ ಈ shop ನಿಮ್ಮ shop ಎಲ್ಲಿ ಬರುತ್ತೆ ಸರ್ ಇದು?
ಇದು ಜೋರಿ ಕಾಲೋನಿಯಲ್ಲಿ ಬರುತ್ತೆ, ಮ್ಯಾಕ್ಸ್ ಫಿಟ್ನೆಸ್ ಜಿಮ್ ಹತ್ರ ಬರುತ್ತೆ.
ಓಕೆ ಸರ್, ಇವಾಗ ಈ ನಿಮ್ಮ ಶಾಪಲ್ಲಿ ಏನೇನು ಸಿಗುತ್ತೆ ಸರ್ ಇವಾಗ?
ಎಲ್ಲ ಟೈಪ್ ಶರ್ಟ್, ಪ್ಯಾಂಟ ಮತ್ತು ಫಾರ್ಮಲಲ್ಲಿ ಕೊಡ್ತೇವೆ ಮತ್ತು ಟಿ ಶರ್ಟ್ ಇದೆ, ಎಲ್ಲ ಎಲ್ಲ ಸರಿ ಸಿಗುತ್ತೆ ನಮ್ಮ ಹತ್ರ. ಬನ್ನಿ, ನಮ್ಮ ಶಾಪಲ್ಲಿ ತೋರಿಸ್ತಾನೆ ನಿಮಗೆ ಯಾವ ಥರದ ಡಿಸೈನ್ ಬಟ್ಟೆಗಳು ಸಿಗುತ್ತೆ ಅಂತ ನೋಡ. ಇದು ನೋಡ್ಬೋದು, ಪ್ಯೂರ್ ಲಿನಿನ್ ಶರ್ಟ್ ಕೂಡ ಸಿಗುತ್ತೆ. ಇದರಲ್ಲಿ ಇದ್ರ ಒಂದಕ್ಕಿಂತ ಒಂದು ವೆರೈಟಿ ಇವೆ ನೋಡ್ಬೋದು. ಫ್ಯಾಬ್ರಿಕ್ ಪೂರ ನೋಡ್ಬೋದು, ಫಿನಿಶಿಂಗ್ ಕೂಡ ನೋಡ್ಬೋದು, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕೊಡ್ತಾ ಇದೆ ನೋಡ್ಬೋದು. ಒಂದಕ್ಕಿಂತ ಒಂದು ಸಖತ್ತಾಗಿ ಡಿಸೈನ್ ಇವೆ ನೋಡ್ಬೋದು. ಕಲರ್ ಕೂಡ ನೋಡ್ಬೋದು, ಫಿನಿಶಿಂಗ್ ಕೂಡ ನೋಡ್ಬೋದು. ಇದಾದ ಮೇಲೆ ನೋಡ್ಬೋದು, ಪ್ರಿಂಟೆಡಲ್ಲಿ ಖತರ್ನಾಕ್ ಕ್ವಾಲಿಟಿಲಿ ಕೊಡ್ತಾ ಇದೆ ನೋಡ್ಬೋದು. ಪ್ರೀಮಿಯಂ ಕ್ವಾಲಿಟಿ ಕೊಡ್ತಾ ಇದೆ ನೋಡ್ಬೋದು. ಸಖತ್ತಾಗಿ ಜೂಮ್ ಹಾಕಿ ನೋಡ್ಬೋದು ಕೂಡ. ಇದರಲ್ಲಿ ನಾಲ್ಕು ಕಲರ್ ಇದೆ, ಪೂರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇವೆ ನೋಡ್ಬೋದು. ಫ್ಯಾಬ್ರಿಕ್ ಕೂಡ ಇದರ ಜೊತೆಗೆ ಎಲ್ಲ ಟೈಪಲ್ಲಿ ಸಿಗುತ್ತೆ. ನಾವು ಫ್ಯಾಬ್ರಿಕ್ ಕೂಡ ನೋಡ್ಬೋದು, ಫಿನಿಶಿಂಗ್ ಕೂಡ ಸ್ಯಾಟಿನ್ ಬಟ್ಟೆಯಲ್ಲಿ ಬರುತ್ತೆ ನೋಡ್ಬೋದು.
ಅಣ್ಣ ಇದು ಪ್ರೈಸ್ ಏನಿರ್ಬೋದು ಅಣ್ಣ ಇದು?
ಪ್ರೈಸ್ ಒಂದು ಜಸ್ಟ್ 1200ಗೆ ಕೊಡ್ತಾ ಇದ್ದೀವಿ ನೋಡ್ಬೋದು ನಾವು.
ಓಕೆ, ಇದು ಇದರಲ್ಲಿ ಯಾವುದೇ ತೊಗೊಳ್ಳಿ 200.
1200ಗೆ.
ಓಕೆ, ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಬಟ್ಟೆ ಕ್ವಾಲಿಟಿಗಳು ಇದಾವೆ ಅಂದ್ಬಿಟ್ಟು ಒಂದಕ್ಕೊಂದೊಂದು ಪ್ರೀಮಿಯಂ ಆಗಿ ಕಾಣ್ತಾ ಇದ್ದಾವೆ ಬಟ್ಟೆಗಳು. ನೀವು ಸಹ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ನೋಡ್ಬೋದು ಯಾವ ಥರ ಎಲ್ಲ ಡಿಸೈನು ಲೈನಿಂಗ್ಸು ಎಲ್ಲ ಇದಾವೆ ಅಂದ್ಬಿಟ್ಟು. ಆಮೇಲೆ ಅಣ್ಣ ಇದು ಪ್ರೈಸ್ ಏನಿದೆ ಅಣ್ಣ ಇದ್ರ?
ಇದು ಜಸ್ಟ್ 1500, ಜಸ್ಟ್ 1500ರಲ್ಲಿ ಕೊಡ್ತಾ ಇದೆ ನೋಡ್ಬೋದು. ಪ್ರೀಮಿಯಂ ಕ್ವಾಲಿಟಿ ಇದೆ, ಕ್ವಾಲಿಟಿ ಕೂಡ ನೋಡ್ಬೋದು.
ಓಕೆ
ಅದಾದಮೇಲೆ ನೆಕ್ಸ್ಟ್ ಕಲೆಕ್ಷನ್ ಕೂಡ ನೋಡ್ಬೋದು. ನಮ್ಮ ಶರ್ಟ್ ಕೂಡ ನೋಡ್ಬೋದು. 800ರಿಂದ ಸ್ಟಾರ್ಟ್ ಆಗಿ 1500 ಒಳಗೆ ಸಿಗುತ್ತೆ. ಎಲ್ಲ ಟೈಪಲ್ಲಿ ವೆರೈಟಿ ಸಿಗುತ್ತೆ. ಸ್ಯಾಟಿನ್ ಶರ್ಟ್ ಕೂಡ ಇದೆ, ಪ್ಲೇನ್ ಶರ್ಟ್ ಇದೆ ಮತ್ತು ಲೆನಿನ್ ಶರ್ಟ್ ಇದೆ, ಕುರ್ತಾ ಪೈಜಾಮ ಎಲ್ಲ ಶರ್ಟ್ ಎಲ್ಲ ಕಡೆ ಸಿಗುತ್ತೆ ನಮ್ಗೆ ಆ ಥರ ನೋಡ್ಬೋದು. ಕ್ವಾಲಿಟಿ ಕೂಡ ಪ್ರೀಮಿಯಂ ಕೊಡ್ತಾ ಇದೆ ನೋಡ್ಬೋದು.
ಸರ್, ಇದು ಪ್ರೈಸ್ ಏನಿರ್ಬೋದು ಸರ್ ಇದ್ರದ್ದು?
ಜಸ್ಟ್ 1800, 800ರಿಂದ 1500 ಒಳಗೆ ಎಲ್ಲ ಸಿಗುತ್ತೆ ನಿಮಗೆ. ಎಲ್ಲ ಕಲೆಕ್ಷನ್ ಬೇರೆ ಬೇರೆ ಇವೆ ನೋಡ್ಬೋದು. ಆಮೇಲೆ ನಮ್ಮಲ್ಲಿ ಫಾರ್ಮಲ್ ಪ್ಯಾಂಟ್ ಕೂಡ ಸಿಗುತ್ತೆ ನೋಡ್ಬೋದು. ಕ್ವಾಲಿಟಿ ಕೂಡ ನೋಡ್ಬೋದು. 2 ಎಕರೆ ಅಂತ ಬರುತ್ತೆ ಪ್ಯಾಂಟು ನೋಡ್ಬೋದು. ಇದರ ಪ್ರೀಮಿಯಂ ಕ್ವಾಲಿಟಿ ಕೊಡ್ತಾರೆ. ಜಸ್ಟ್ ಇದು 800 ರೂಪಾಯಿ ಕೊಡ್ತಾ ಇದೆ. ಆಂಕಲ್ ಫಿಟ್ ಕೂಡ ಬರುತ್ತೆ ನೋಡ್ಬೋದು ಇದು. ನೆಕ್ಸ್ಟ್ ಕ್ವಾಲಿಟಿ ಇದು 4 ಎಕರೆ ಅಂತ.
ಅದು ಪ್ರೈಸ್ ಎಷ್ಟಾಗ್ಬೋದು ಅಣ್ಣ ಇದ್ರದ್ದು?
ಜಸ್ಟ್ 800 ಅಣ್ಣ.
ಓಕೆ,
ಇದು 4 ಎಕರೆ ಅಂತ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಕೊಡ್ತಾ ಇದೆ, ಆಂಕಲ್ ಫಿಟ್ ಅಲ್ಲಿ ಕೊಡ್ತಾ ಇದೆ ನೋಡ್ಬೋದು. ಜಸ್ಟ್ ಇದು 1000 ರೂಪಾಯಿ ಕೊಡ್ತಾ ಇದೆ ನೋಡ್ಬೋದು. ಇದು ಸ್ಟ್ರೆಪ್ ಅಲ್ಲೇ ಬರುತ್ತೆ ನೋಡ್ಬೋದು. ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ ನೋಡ್ಬೋದು. ಇದು 1200ರಲ್ಲಿ ಬರುತ್ತೆ. ಸೈಜ್ ಬಂದು ನಿಮಗೆ ಎಲ್ಲ 28 to 40, 28 to 36 ಕೊಡ್ತೇವೆ. ಇದು ಲೆನಿನ್ ಪ್ಯಾಂಟ್ ಅಂತ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿಲಿ ಕೊಡ್ತಾ ಇದೆ. ಜಸ್ಟ್ ಇದು 1500 ಕೊಡ್ತಾ ಇದೆ ನೋಡ್ಬೋದು. ಫಿನಿಶಿಂಗ್ ಕೂಡ ನೋಡ್ಬೋದು. ಆಂಕಲ್ ಫಿಟ್ ಅಲ್ಲಿ ಇರುತ್ತೆ ನೋಡ್ಬೋದು.
ಇದು ಎಷ್ಟು ಅಣ್ಣ ಪ್ರೈಸ್?
ಇದು 1500 ಬರುತ್ತೆ.
ಇದರಲ್ಲಿ ಬೇರೆ ಕಲರ್ ಎಲ್ಲ ಸಿಗುತ್ತೆ.
ಎಲ್ಲ ಟೈಪ್ ಸಿಗುತ್ತೆ ನೋಡ್ಬೋದು. ಇಲ್ಲಿ ಇಷ್ಟು ವೆರೈಟಿ ಇವೆ. ಅದಾದಮೇಲೆ ಟಿ ಶರ್ಟ್ ಕೂಡ ಸಿಗುತ್ತೆ ನಮ್ಮ ಶಾಪಲ್ಲಿ ನೋಡ್ಬೋದು. ಕ್ವಾಲಿಟಿ ಕೂಡ ನೋಡ್ಬೋದು. ಮತ್ತು ಕ್ವಾಲಿಟಿ ಟಿ ಶರ್ಟ್ ಕೂಡ ಸಿಗುತ್ತೆ. ಜಸ್ಟ್ 650 ಕೊಡ್ತಾ ಇದೆ, 800 ರೂಪಾಯಿ ಕೊಡ್ತಾ ಇದೆ ನೋಡ್ಬೋದು ಕ್ವಾಲಿಟಿ ಕೂಡ. ಅದೇ ಆದಮೇಲೆ ಜೀನ್ಸ್ ಕೂಡ ಸಿಗುತ್ತೆ ನಮ್ಮಲ್ಲಿ. Different different colour, different different ಕ್ವಾಲಿಟಿಯಲ್ಲಿ ಕೊಡ್ತಾ ಇದೆ ನೋಡ್ಬೋದು. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕೊಡ್ತಾ ಇದೆ. ಒಂದು ನೋಡಿ ತೋರಿಸ್ತಾ ಹೋಗ್ತೀನಿ ನೋಡ್ಬೋದು. ಕ್ವಾಲಿಟಿ ಕೂಡ ಪ್ರೀಮಿಯಂ ಇದೆ ನೋಡ್ಬೋದು. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದೇವೆ. ಕಲರ್ ಕೂಡ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಇವೆ ನೋಡ್ಬೋದು. ಕ್ವಾಲಿಟಿ ನೋಡ್ಬೋದು, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕೊಡ್ತಾ ಇದೆ ನೋಡ್ಬೋದು.
ಪ್ರೈಸ್ ಏನಿದೆ ಅಣ್ಣ ಅದೆಲ್ಲ?
ಜಸ್ಟ್ 1200ಗೆ ಕೊಡ್ತಾ ಇದ್ದೇವೆ.
ಓಕೆ, ಸೈಜ್ ಅಣ್ಣ?
30 to 36 ಅಲ್ಲಿ ಸಿಗುತ್ತೆ ನಮ್ಮಲ್ಲಿ ಜೀನ್ಸ್ ಪ್ಯಾಂಟು.
ಓಕೆ,
ಅದಾದಮೇಲೆ ಇನ್ನರ್ಸ್ ಕೂಡ ಸಿಗುತ್ತೆ ನೋಡ್ಬೋದು. ಅದರ ಜೊತೆಗೆ ರಾಮರಾಜ್ ಲುಂಗಿ ಕೂಡ ಸಿಗುತ್ತೆ ನೋಡ್ಬೋದು, ಕ್ವಾಲಿಟಿ ಕೂಡ. ಅದರ ಜೊತೆಗೆ ನಮ್ಮಲ್ಲಿ ಬೆಲ್ಟ್ ಕೂಡ ಸಿಗುತ್ತೆ, ಕ್ಯಾಪ್, ಬೆಲ್ಟ್ ಎಲ್ಲ ರೀತಿಯಲ್ಲಿ ಸಿಗುತ್ತೆ ನೋಡ್ಬೋದು. ಅದರ ಜೊತೆಗೆ ನಮ್ಮಲ್ಲಿ ಸನ್ಗ್ಲಾಸ್ ಕೂಡ ಸಿಗುತ್ತೆ, ವಾಲೆಟ್ ಕೂಡ ಸಿಗುತ್ತೆ, ಪರ್ಫ್ಯೂಮ್ ಕೂಡ ಸಿಗುತ್ತೆ ನೋಡ್ಬೋದು ಎಲ್ಲ. ಶರ್ಟ್ ಕೂಡ ನೋಡ್ಬೋದು, ಕಾಂಬೋ ಫಾರ್ಮಲ್ಲಿ ಕಾಂಬೋ ಇದೆ ನೋಡ್ಬೋದು. ಶರ್ಟ್ ಮತ್ತು ಪ್ಯಾಂಟ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕೊಡ್ತಾ ಇದೆ ನೋಡ್ಬೋದು. ಸೈಜ್ ಬಂದು M to XL ವರೆಗೆ ಸಿಗುತ್ತೆ ನಿಮಗೆ ನೋಡ್ಬೋದು.
ಇದು ಕಾಂಬೋ ಇದೆಯಾ ಸರ್ ಇದು?
ಕಾಂಬೋ ಇದೆ.
ಸರ್, ಇದು ಕಾಂಬೋ ಪೇರ್ ಏನಿದೆ ಸರ್ ಪ್ರೈಸು?
2000 ಮಾತ್ರ.
2000.
ಹಾಂ. Veer apparels shop ಬಂದು Jewargi colony Max fitness gym ಹತ್ರ ಬರುತ್ತೆ. ಬೋರ್ಡ್ ಕೂಡ ನೋಡೋದು, veer apparels shop Jewargi colony ಮತ್ತು ಮ್ಯಾಕ್ಸ್ ಫಿಟ್ನೆಸ್ ಜಿಮ್ ಹತ್ರ ಬರುತ್ತೆ ನೋಡ್ಬೋದು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Okay friends, thank you for watching.